ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಸತ್ತೂರು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಪಾಟೀಲ್ ಮಂಜುನಾಥ್ ಗೌಡರು ಮತ್ತು ಪಾಟೀಲ್ ಶ್ರೀನಿವಾಸ್ ಗೌಡರು ತೋಟದಾಗ. ಗೌಡ್ರೆ ನಮಸ್ಕಾರ.
ಹ್ಞೂ ಹ್ಞೂ, ನಮಸ್ಕಾರ.
ಒಟ್ಟಾರೆ ಎಷ್ಟು ಎಕರೆ ತೋಟ ಮಾಡಿರೋದು ಒಟ್ಟಾರೆ ಟೋಟಲ್ ಇಬ್ಬರು ಮಧ್ಯೆ?
7 ಎಕರೆ ಐತೆ ಬಂತ್ರಿ, ಒಂದು 2 ಎಕರೆ ಸಣ್ಣ ಐತಿ, 3 ವರ್ಷ ಅಂತ.
ಒಟ್ಟು ಟೋಟಲಿ 7 3 10 ಎಕರೆ ಒಟ್ಟು ಟೋಟಲ್ 10 ಎಕರೆ ತೋಟ.
ಹ್ಞೂ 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 ಹ್ಞೂ
ಈ 7 ಎಕರೆ ತೋಟ ಬಂದತ್ತಲ್ಲ ಈ ಕಡೆ 7 ಎಕರೆ.
ಹ್ಞೂ ಹ್ಞೂ ಹ್ಞೂ.
ಈಗ 7 ಎಕರೆ ತೋಟದಾಗ ಹೈಯೆಸ್ಟ್ ದುಡ್ಡು ತಗೊಂಡ್ರೆ ನೀವು 7 ಎಕರೆಗೆ ಒಂದು 12-13 ಲಕ್ಷ.
ಅಲ್ಲ, ಅದು ಇನ್ನು ಈ ಸಲ ಮಾತ್ರ ಈ ಸ್ಟಾರ್ಟ್ ಆಗೈತೆ ಅದು 3 ಎಕರೆ.
ಈ ಸ್ಟಾರ್ಟ್ ಆಗೈತಿ, ಈ ಸ್ಟಾರ್ಟ್ ಎಲ್ಲ ಲಾಸ್ಟ್ ಈ ಸ್ಟಾರ್ಟ್ ಆಗೈತಿ.
ಹ್ಞೂ ಹ್ಞೂ. ಇನ್ನೊಂದು 4 ಎಕರೆ.
ಈ ತೋಟದಿಂದ 4 ಎಕರೆಗೆ ಒಂದು 12 ಲಕ್ಷ ಮ್ಯಾಕ್ಸಿಮಮ್ ಖರ್ಚು ಮಾಡ್ತೀರಲ್ಲ.
ಹ್ಞೂ ಹ್ಞೂ ಹ್ಞೂ.
ಮ್ಯಾಕ್ಸಿಮಮ್.
ರಾಸಾಯನಿಕ ಗೊಬ್ಬರ ಎಷ್ಟು ಕೊಡ್ತಿದ್ರಿ ಇಲ್ಲಿ?
ಅದೇ ಎಕರೆ ಒಂದು ಕ್ವಿಂಟಲ್ ಲೆಕ್ಕ.
ಎಕರೆಗೆ ಒಂದು
ಎಕರೆಗೆ ಒಂದು ಕ್ವಿಂಟಲ್ ಲೆಕ್ಕ ಕೊಡ್ತಿದ್ರಿ.
ಹ್ಞೂ ಹ್ಞೂ.
ಸಗಣಿ ಗೊಬ್ಬರ ಎಷ್ಟು ಕೊಡ್ತಿದ್ರಿ?
ಕೊಡಿ.
ಇನ್ವರ್ಸ್ ಸೇರಿದ್ವಿ ಹಂಗೆ ಲೋಡ್ ಗಂಟ್ಲೆ ಏರಿ.
ಒಂದು 10-12 ಲೋಡ್ ಇತ್ತು, ಏರಿದ್ವಿ ಮೊನ್ನೆ.
12 ಲೋಡ್ ಇದಕ್ಕೊಂದ್ಕ.
12 ಇದಕ್ಕೊಂದು ಏರಿದ್ವಿ.
ಹ್ಞೂ
12 ಲೋಡ್ ಅಂದರೆ ನಮ್ಮ ಪ್ರಕಾರ 12 ಮೂರಲೆ 36 ಟನ್ನು ಅಂತ.
ಹ್ಞೂ ಹ್ಞೂ
36 ಟನ್ನು ಸಗಣಿ ಗೊಬ್ಬರ ಕೊಟ್ಟು ನೀವು 12 ಲಕ್ಷ ರೂಪಾಯಿ ಅಡಿಕೆ ತಗೊಂತಿದ್ರಿ ಹಿಂದೆಲ್ಲ. ಈ ವರ್ಷ ನೀರು ಕಮ್ಮಿ ಆಯಿತು ಅಂದ್ರಿ, ಹೌದಾ?
ಕಡಿಮೆ.
ಹ್ಞೂ
ನೀರು ಕಡಿಮೆ.
ಈಗ ಇನ್ನು ವರ್ಷಕ್ಕೂ ಈ ವರ್ಷಕ್ಕೂ ಎಷ್ಟಾಗ್ಬೋದು ಅಂದಾಜು? ಒಂದು 100 ಕ್ವಿಂಟಲ್ ಆದೀತ ಇದು?
ಹಾಂ, 100 ಕ್ವಿಂಟಲ್ ಆಗುತ್ತೆ ಅಷ್ಟು.
ಅಷ್ಟೇ ಅಲ್ಲ, ಈ ವರ್ಷದ ಲೆಕ್ಕಕ್ಕೆ ಹತ್ರ ಬರ್ರಿ,
ಅಂದಾಜು.
ಹ್ಞೂ
ಒಂದು 100 ಕ್ವಿಂಟಲ್ ಆಗ್ಬೋದು. 100 ಕ್ವಿಂಟಲ್ ಅಂದರೆ ಇವತ್ತಿನ ಮಾರ್ಕೆಟ್ ರೇಟಲ್ಲಿ ಒಂದು 6 ಲಕ್ಷ ಅಂತ, ಹೌದಾ?
6 ಲಕ್ಷ. ಹ್ಞೂ.
ಹೆಂಗೆ ಕೋತ ಹೊಡಿತೈತಿ ಅಂತಂದರೆ,
ಹ್ಞೂ
ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡದಿದ್ದರೆ, ಮಣ್ಣಿನ ಫಲವತ್ತತೆ ಕಾಪಾಡದಿದ್ದರೆ, ಮಣ್ಣಿನ ಜೈವಿಕ ಗುಣ ಅಭಿವೃದ್ಧಿ ಪಡಿಸಿ ಅಂದಿದ್ರೆ, ನೀವು ಕೊಟ್ಟಿರ್ತಕ್ಕಂಥ ಎಲ್ಲ ಸಗಣಿ ಗೊಬ್ಬರ ಅದು ಸಂಪೂರ್ಣವಾಗಿ 36 ಟನ್ ಸಗಣಿ ಗೊಬ್ಬರ ಇದು ಮಣ್ಣಿನ ಜೀವಳಿಗೆ ಆಹಾರ ಆಗಲಿಲ್ಲ.
ಹ್ಞೂ.
ಯಾಕೆ ಆಹಾರ ಆಗಲಿಲ್ಲ ಅಂದರೆ, ನಿರಂತರವಾಗಿ ರಾಸಾಯನಿಕ ರಸಗೊಬ್ಬರಗಳ ಪ್ರಯೋಗ ಈ ಮಟ್ಟಕ್ಕೆ ತಂದು ನಿಲ್ಲಿಸುತ್ತೆ ರೈತನ್ನ. ಈಗ ಮಿನಿಮಮ್ ಒಂದು ಗಿಡದಿಂದ 1,000 ರೂಪಾಯಿ ತಗೊಳಕ್ಕೆ ಅವಕಾಶ ಐತೋ ಇಲ್ಲ?
ಆಯ್ತು.
ಗಿಡ ರೆಡಿ ಐತಪ್ಪ, ಹೌದಾ?
ಹ್ಞೂ
ಗಿಡ ರೆಡಿ ಐತಿ, ಬೇರೆ ಅಭಿವೃದ್ಧಿ ಮಾಡಬೇಕು, ಮಣ್ಣಿನ ಫಲವತ್ತತೆ ಕಾಪಾಡಬೇಕು, ಈ ತೋಟದಾಗ ಎರೆಹುಳು ಅಭಿವೃದ್ಧಿ ಆಗ್ಬೇಕು ಅಂದರೆ ಒಂದಿಷ್ಟು ನಮ್ಮ ಮನಸ್ಸುಗಳು ಬದಲಾವಣೆ ಆಗ್ಬೇಕು.
ಹ್ಞೂ ಹ್ಞೂ
ಶ್ರೀನಿವಾಸ ಗೌಡ್ರೆ, ಮನಸ್ಸುಗಳು ಬದಲಾವಣೆ ಆಗ್ಬೇಕ ಬೇಡ?
ಹ್ಞೂ ಹ್ಞೂ. ಆಗ್ಬೇಕು ಆಗ್ಬೇಕು.
ಇಲ್ಲಿವರೆಗೂ ನಾವು ಮಾಡಿದ್ದು, ನೀವು ಮಾಡಿದ್ದು ಇದು ಅಜ್ಞಾನದ ಕೃಷಿ ಅನಿಸುತ್ತಿಲ್ಲ ನಿಮಗೆ? 2-3 ವರ್ಷದಿಂದ ಹೇಳ್ಕೊಂತಾನೇ ಬರ್ತಿದ್ ನಾನು, ಮಾಡ್ರಿ, ಬೈ ಚಾನ್ಸ್ ನೀರು ಕಡಿಮೆ ಆದರೂ ತೋಟ ಉಳಿತೈತಿ ಅಂತಂದೇಳಿ.
ಹ್ಞೂ
ಒಂದೇ ಸಲಕ ಕೋತ ಹೊಡಿತೈತೆ. ಈಗ ನಮ್ಮ ರೈತರು, ನಮ್ಮ ಸಂಪರ್ಕದಾಗಿರ್ತಕ್ಕಂಥ ಸಾವಿರಾರು ರೈತರು ನಿರಂತರವಾಗಿ ಸುಸ್ಥಿರತೆ ಉಳಿಸ್ಕೊಂಬಂದಿರೋದ್ರಿಂದ ಇವು ಯಥಾಸ್ಥಿತಿ ಇಳುವರಿ ತಗಂತದಾರಲ್ಲ. ಈಗ ಕನಿಷ್ಠ 1,000 ಅಡಿಕೆ ಗಿಡ ಇರ್ತಕ್ಕಂಥ ಇವತ್ತು ನಮ್ಮ ರೈತರು 140 ಕ್ವಿಂಟಲ್ಲು, 150 ಕ್ವಿಂಟಲ್ ತಗಂತಿದ್ದಾರೆ. ನೀವು 2400 ಗಿಡ ಅಡಿಕೆ ಇದ್ದರೂ ಕೂಡ 100 ಕ್ವಿಂಟಲ್ ಇಳುವರಿ ತಗಂತೀರಿ ಅಂದರೆ ಇದು ಅಜ್ಞಾನದ ಕೃಷಿನ ಅಥವಾ ವಿಜ್ಞಾನದ ಕೃಷಿನ? ಅಲ್ಲ, ಅನಿಸುತ್ತಿಲ್ಲ ಇದು? ಹೌದಾ? ಅಜ್ಞಾನದ ಕೃಷಿ ಅನ್ಸುತ್ತಿಲ್ಲಪ್ಪ ಗೌಡ?
ಅನ್ನಿಸ್ತದೆ.
ಹಾಂ, ಹಂಗೆ ಇನ್ನು ಮುಂದಾದರೂ ಇದನ್ನು ನಿರಂತರವಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಭಾಳ ಒಳ್ಳೆಯದು. Thank you ಗೌಡ್ರೆ, ಶ್ರೀನಿವಾಸ್ ಗೌಡ್ರೆ, Thank you.
ನಮಸ್ತೆ. ನಮಸ್ತೆ.
Okay okay. ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, RHS mansion, Naradamuni ಕೃಷಿ ಮಾಹಿತಿ ಮತ್ತು ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ. ಇಲ್ಲಿ ಸಂಪರ್ಕಿಸಿ ನಮ್ಮ ಈ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಮಾಹಿತಿಗಾಗಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳುತ್ತೀವಿ. ಧನ್ಯವಾದಗಳು. Thank you. ಇನ್ನು ನಂಬರ್ ಹೇಳಪ್ಪ.
7090270870.
Thank you, thank you very much.